ಸರಿಸುಮಾರು 2 ಗಂಟೆಗೆ ಬೆಂಕಿ ಅವಘಡ ನಡೆದಿರುವಂಥದ್ದು. ಬೆಂಕಿ ನಡೆದಂಥ ಸ್ಥಳಕ್ಕೆ ಸ್ಥಳೀಯ ಶಾಸಕರಾಗಿರುವಂಥ ಬೈರತಿ ಸುರೇಶ್ ಅವರು ಭೇಟಿ ಕೊಟ್ಟಿರುವಂಥದ್ದು. ಈಗ ಸ್ವತಃ ಅವರೇ ನನ್ನ ಜೊತೆಗಿದ್ದಾರೆ, ಅವರನ್ನ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈಗಾಗಲೇ ಕೂಡ ಭೇಟಿ ಕೊಟ್ಟಿದ್ರೆ, ಎಲ್ಲ ಪರಿಶೀಲನೆ ಮಾಡಿದ್ರೆ, ಹೇಗಾಯ್ತಂತ ಘಟನೆ ಏನು ಸರ್?
ಅದು ಈ ಎಲೆಕ್ಟ್ರಿಕ್ ಶಾರ್ಟ್ ಸರ್ಕ್ಯೂಟಿಂದ 12:45ರಿಂದ 1 ಗಂಟೆ ಟೈಮಲ್ಲಿ ಆಗಿರುವಂಥದ್ದು. ಫೋನ್ ಮಾಡಿದ ತಕ್ಷಣ 15-20 ನಿಮಿಷದಲ್ಲೇ ಫೈರ್ ಇಂಜಿನವರು, ಅಗ್ನಿಶಾಮಕ ದಳದವರೆಲ್ಲ ಬಂದು ಅವ್ರನ್ನ ರೆಸ್ಕ್ಯೂ ಮಾಡುವಂಥ ಕೆಲಸ ಮಾಡಿದ್ದಾರೆ. ಬೆಂಕಿಯೆಲ್ಲ ಆರಿಸಿದ್ದಾರೆ. ಸುಮಾರು 11 ಜನ ಹಾಸ್ಪಿಟ್ಲಿಗೆ ಸೇರಿದರು. ಎಲ್ಲರೂ ಹುಷಾರಾಗಿದ್ದಾರೆ. ಬಟ್ ಯಾರೋ ಒಬ್ಬರು ಸ್ವಲ್ಪ ಏನೋ ಸಮಸ್ಯೆ ಐತೆ ಅಂತ ಹೇಳಿದ್ರು. ಈಗ ಅವ್ರನ್ನೂ ನೋಡೋಕೆ ಹೋಗ್ತಾ ಇದ್ದೀನಿ. ಈಗ ಅಲ್ಲಿ ನಮ್ಮ ಎಲೆಕ್ಟ್ರಿಕ್ ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರು ಮತ್ತು ಫೈರ್ ಇಂಜನ್ IGP ಅವ್ರಿಗೆಲ್ಲ ಹೇಳಿದ್ದೀನಿ, ಇದ್ರ ಬಗ್ಗೆ ಎನ್ಕ್ವೈರಿ ಮಾಡಿರಿ ಅಂತ. ಪೊಲೀಸೆಲ್ಲ ನೈಜವಾದ ಕಾರಣ ಏನು ಅಂತ ಕಂಡುಹಿಡಿದು ಅದಾದಮೇಲೆ ಇದ್ರ ಬಗ್ಗೆ ಸೂಕ್ತವಾದ ಕ್ರಮ ತಗೊಳ್ಳುವಂಥ ಕೆಲಸ ಮಾಡ್ತೀವಿ. ಯಾರಿಗೇನೂ ಆಗಿಲ್ಲ ಸದ್ಯ. ಬಾ ಕುತ್ಕೋ, ಬಾ ಅಲ್ಲಿ ಹಾಸ್ಪಿಟ್ಲಿಗೆ ಹೊರ್ಟು ಬರೋಣ. ಹಾಸ್ಪಿಟ್ಲಲ್ಲಿ ಅವರಂತೆ. ಸೊ ಅಷ್ಟಾಗಿದೆ. ಈಗ ದೇವ್ರ ದಯೆಯಿಂದ ಯಾರಿಗೂ ಏನೂ ಅಂತ ಸೀರಿಯಸ್ ಇಂಜರಿ ಆಗಿಲ್ಲ. ಒಬ್ರಿಗೇನೋ ಸ್ವಲ್ಪ ಉಸಿರಾಟ ಸಮಸ್ಯೆ ಇದೆ ಅಂತಂದರೆ ಹೋಗಿ ನೋಡ್ತೀನಿ ನಾನು.
ಸ್ಥಳೀಯವಾಗಿ ನೀವು ಬಂದು ನೋಡಿದಂಥ ಸಂದರ್ಭದಲ್ಲಿ ಕೂಡ ಸಾಕಷ್ಟು ಹೊಗೆ ತುಂಬಿಕೊಂಡಿತ್ತು ಸರ್. ಸಾಕಷ್ಟು ಈಗಾಗಲೇ ಕೂಡ ಅಗ್ನಿಶಾಮಕ ದಳದವರು ಸಿಬ್ಬಂದಿಗಳು ಬಂದು ಈಗಾಗಲೇ 13 ಜನರನ್ನ ರಕ್ಷಣೆ ಮಾಡಿ ಆಸ್ಪತ್ರೆಗೆ ಕೂಡ ಹೋಗಿದ್ದಾರೆ, ಭೇಟಿ ಕೊಟ್ಟಿದ್ದಾರೆ. ಎಷ್ಟು ಜನಕ್ಕೆ ಯಾವ ರೀತಿ ಪರಿಸ್ಥಿತಿ ಇದೆ ಅಂತೆ ಮತ್ತು ಯಾರಿಗಾದರೂ ಕ್ರಿಟಿಕಲ್ ಪೊಸಿಷನ್ ಏನಾದರೂ ಇದೆಯಾ ಅಂತ?
ಏನಿಲ್ಲ, ಕ್ರಿಟಿಕಲ್ ಪೊಸಿಷನ್ ಎಲ್ಲ ಏನಿಲ್ಲ. ಈಗ ಹಾಸ್ಪಿಟ್ಲಿಗೆ ಸೇರಿಸಿದ್ದಾರೆ 3 ಜನ. ಹತ್ರ ನನ್ನ ಮಗನೇ ಹತ್ರ ಇದ್ದಂತೆ, ಅವನದೇ ಕಾರಲ್ಲಿ ಕರ್ಕೊಂಡೋಗಿ ಮತ್ತೆ 8 ಜನ ಅಲ್ಲಿ ಹಾಸ್ಪಿಟ್ಲಿಗೆ ಸೇರಿಸಿದ್ದಾನೆ ನನ್ನ ಮಗ ಮತ್ತು ನಮ್ಮ ಲೋಕಲ್ ಲೀಡರ್ಸ್ ಎಲ್ಲನೂ. ಈಗ ಏನೂ ಆಗಿಲ್ಲ ಅಂತ ನನ್ನ ಭಾವನೆ. ಒಬ್ಬರೇ ಯಾರೋ ಒಬ್ಬರು ಸ್ವಲ್ಪ ಸಮಸ್ಯೆ ಇದೆ ಅಂತ ಅವ್ರು ನೋಡೋಕೆ ಹೋಗ್ತಾ ಇದ್ದೀನಿ. ದೇವ್ರ ದಯೆಯಿಂದ ಯಾರಿಗೇನೂ ಆಗಿಲ್ಲ ಅಷ್ಟೇ. Thank you, thank you.
ಇದಿಷ್ಟು ಸ್ಥಳೀಯ ಶಾಸಕರಾಗಿರುವಂತಹ ಬೈರತಿ ಸುರೇಶ್ ಅವರ ಮಾತು. ಕ್ಯಾಮರಾ ಪರ್ಸನ್ ಸಲ್ಮಾನ್ ಜೊತೆ ಬಸವರಾಜ್ ಕುಂಬಾರ್, BTV Bengaluru.